ತೂಕ ಇಳಿಸಲು ವಾಕಿಂಗ್ ಮತ್ತು ರನ್ನಿಂಗ್ ಅತ್ಯಂತ ಪರಿಣಾಮಕಾರಿ ವ್ಯಾಯಾಮಗಳು ಆದರೆ ಬೆಳಗ್ಗೆ ಅಥವಾ ಸಂಜೆಯ ನಡಿಗೆಯ ಪೈಕಿ ಯಾವುದು ಸೂಕ್ತ ಇನ್ನು ರನ್ನಿಂಗ್ ಹೇಗೆ ಮಾಡಿದ್ರೆ ವೆಯ್ಟ್ ಲಾಸ್ ಮತ್ತಷ್ಟು ಈಸಿ ಆಗುತ್ತೆ ತೂಕ ಕಳೆದುಕೊಳ್ಳಲು ನಿತ್ಯ ರನ್ನಿಂಗ್ ಮಾಡ್ತಿದ್ರೆ ಓಟದ ನಂತರ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ತೋರಿಸ್ತೀವಿ ನೋಡಿ ತೂಕ ಇಳಿಸಲು ವಾಕಿಂಗ್ ಯಾವಾಗ ಮಾಡಬೇಕು ಬೆಳಗ್ಗೆ ಅಥವಾ ಸಂಜೆ ನಡಿಗೆ ಯಾವಾಗ ಸೂಕ್ತ ನಿಯಮಿತವಾದ ನಡಿಗೆ ನಿಮ್ಮ ತೂಕವನ್ನು ಕಳೆದುಕೊಳ್ಳಲು ಸಹಾಯ ಮಾಡುತ್ತೆ ನಿಯಮಿತ ವಾಕಿಂಗ್ ದೇಹಕ್ಕೆ ತುಂಬಾ ಪ್ರಯೋಜನಕಾರಿ ಜರ್ನಲ್ ಆಫ್ ಎಕ್ಸಸೈಸ್ ನ್ಯೂಟ್ರಿಷನ್ ಮತ್ತು ಬಯೋಕೆಮಿಸ್ಟ್ರಿಯಲ್ಲಿನ ಅಧ್ಯಯನದ ವರದಿ ಪ್ರಕಾರ ವಾಕಿಂಗ್ ದೇಹದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತೆ ನಿಯಮಿತ ನಡಿಗೆಯು ಹೊಟ್ಟೆ ಮತ್ತು ಸೊಂಟದ ಕೊಬ್ಬನ್ನು ಕಡಿಮೆ ಮಾಡುತ್ತೆ ಆದರೆ ತೂಕ ಕಳೆದುಕೊಳ್ಳಲು ಯಾವಾಗ ವಾಕಿಂಗ್ ಮಾಡಬೇಕು ಅಂತ ತಿಳಿದುಕೊಳ್ಳುವುದು ಕೂಡ ಅವಶ್ಯಕ ನಿಯಮಿತ ನಡಿಗೆಯು ಹೊಟ್ಟೆ ಮತ್ತು ಸೊಂಟದ ಕೊಬ್ಬನ್ನು ಕಡಿಮೆ ಮಾಡುತ್ತದೆ ಆದರೆ ತೂಕ ಕಳೆದುಕೊಳ್ಳಲು ಯಾವಾಗ ವಾಕಿಂಗ್ ಮಾಡಬೇಕು ಅಂತ ತಿಳಿದುಕೊಳ್ಳೋದು ಅವಶ್ಯಕ ಬೆಳಗ್ಗೆ ಅಥವಾ ಸಂಜೆ ನಿಮ್ಮ ಅನುಮಾನಗಳಿಗೆ ಉತ್ತರ ಇಲ್ಲಿದೆ ಬೆಳಿಗ್ಗೆ ಮತ್ತು ಸಂಜೆಯ ನಡಿಗೆಗಳು ತೂಕ ನಷ್ಟಕ್ಕೆ ಗಮನಾರ್ಹ ಪ್ರಯೋಜನಗಳನ್ನು ನೀಡುತ್ತವೆ ಆದರೆ ಎರಡರ ಪರಿಣಾಮಕಾರಿತ್ವವು ನಿಮ್ಮ ದಿನಚರಿಯಲ್ಲಿ ಎಷ್ಟು ಚೆನ್ನಾಗಿ ಹೊಂದಿಕೊಳ್ಳುತ್ತೆ ಹಾಗೆ ಅನ್ನೋದರ ಮೇಲೆ ಅವಲಂಬಿತವಾಗಿರುತ್ತೆ ನಿಮ್ಮ ವೈಯಕ್ತಿಕ ವೇಳಾಪಟ್ಟಿ ಶಕ್ತಿಯ ಮಟ್ಟಗಳು ಮತ್ತು ಜೀವನ ಶೈಲಿಯೊಂದಿಗೆ ಹೊಂದಿಕೆಯಾಗುವ ಸಮಯವನ್ನು ಆಯ್ಕೆ ಮಾಡುವುದು ಪ್ರಮುಖವಾಗಿದೆ ನೀವು ಶಾಂತ ವಾತಾವರಣದಲ್ಲಿ ವಾಕ್ ಮಾಡಲು ಬಯಸಿದ್ರೆ ಮುಂಜಾನೆ ವಾಕ್ ಮಾಡಿ ಬೆಳಗಿನ ನಡಿಗೆಯು ದಿನಕ್ಕೆ ಹೊಸ ಆರಂಭವನ್ನ ನೀಡುತ್ತೆ ಇದಲ್ಲದೆ ನೀವು ಸಂಜೆ ನಡಿಗೆಯನ್ನು ಇಷ್ಟಪಡುವವರಾದರೆ ಸಂಜೆ ಹೊತ್ತು ವಾಕ್ ಮಾಡಿ ಒಂದು ದಿನದ ಕೆಲಸ ಅಥವಾ ಇತರ ಚಟುವಟಿಕೆಗಳ ನಂತರ ಸಂಜೆಯ ನಡಿಗೆಯು ವಿಶ್ರಾಂತಿ ಮತ್ತು ಒತ್ತಡವನ್ನ ನಿವಾರಿಸಲು ಉತ್ತಮ ಮಾರ್ಗವಾಗಿದೆ ಅದರಲ್ಲೂ ಸಂಜೆ ಹೊತ್ತು ವಾಕ್ ಮಾಡುವುದು ತುಂಬಾ ಪ್ರಯೋಜನಕಾರಿಯೂ ಆಗಿದೆ ಅಂತ ಹೇಳಲಾಗುತ್ತೆ ಸಮತೋಲಿತ ಆಹಾರ ಮತ್ತು ಆರೋಗ್ಯಕರ ಜೀವನ ಶೈಲಿಯ ಆಯ್ಕೆಗಳೊಂದಿಗೆ ನಿಮ್ಮ ದೈನಂದಿನ ಜೀವನದಲ್ಲಿ ವಾಕಿಂಗ್ ಮಾಡುವುದು ನಿಮ್ಮ ತೂಕನಿಷ್ಠ ಪ್ರಯಾಣದಲ್ಲಿ ಉತ್ತಮ ಫಲಿತಾಂಶಗಳನ್ನ ನೀಡುತ್ತೆ ಆ ನಿಟ್ಟಿನಲ್ಲಿ ಬೆಳಗ್ಗೆ ಅಥವಾ ಸಾಯಂಕಾಲದ ವಾಕಿಂಗ್ ಎರಡೂ ಕೂಡ ಅತ್ಯಂತ ಸೂಕ್ತವೇ ತೂಕ ಕಳೆದುಕೊಳ್ಳಲು ನಿತ್ಯ ರನ್ನಿಂಗ್ ಮಾಡ್ತೀರಾ ಓಟದ ನಂತರ ಈ ತಪ್ಪುಗಳನ್ನ ಮಾಡಬೇಡಿ ದೇಹದ ತೂಕವನ್ನ ಕಡಿಮೆ ಮಾಡಲು ಮತ್ತು ಮೂಳೆಗಳು ಹಾಗೂ ಸ್ನಾಯುಗಳನ್ನ ಬಲಪಡಿಸಲು ಓಟ ಹೆಚ್ಚು ಸಹಾಯ ಮಾಡುತ್ತೆ ಇತ್ತೀಚಿನ ದಿನಗಳಲ್ಲಿ ಅನೇಕ ಜನರು ತಮ್ಮ ಹೆಚ್ಚಿನ ಒಂದೇ ಸ್ಥಳದಲ್ಲಿ ಕುಳಿತು ಕೆಲಸ ಮಾಡುತ್ತಾರೆ ಅಂತಹ ಪರಿಸ್ಥಿತಿಯಲ್ಲಿ ನಿಮಗೆ ಜಿಮ್ಗೆ ಗೆ ಹೋಗಲು ಕೂಡ ಸಮಯವಿಲ್ಲದರೆ ಬೆಳಗ್ಗೆ ವೇಗವಾಗಿ ನಡೆಯುವುದು ಅಥವಾ ಓಡುವುದು ನಿಮಗೆ ಉಪಯುಕ್ತವಾಗಿರುತ್ತೆ ಹಾಗಿದ್ದು ಕೆಲವರು ಓಡಿ ಮುಗಿಸಿದ ನಂತರ ಕೆಲವು ತಪ್ಪುಗಳನ್ನು ಮಾಡ್ತಾರೆ ಇದು ದೈಹಿಕ ಆರೋಗ್ಯಕ್ಕೂ ಕೂಡ ಹಾನಿಕಾರಕವಾಗಬಹುದು ಅದರಲ್ಲಿ ಮೊದಲನೆಯದ್ದು ಓಡಿದ ನಂತರ ತಕ್ಷಣ ಹೌದು ದೀರ್ಘ ನಂತರ ದಣಿದ ಅನುಭವವನ್ನು ಅನುಭವಿಸೋದ್ರಿಂದ ಜನರು ತಕ್ಷಣ ಅಥವಾ ಓಡಿದ ತಕ್ಷಣ ವಿಶ್ರಾಂತಿ ಪಡೆಯಬೇಡಿ ಅಥವಾ ಮಲಗಬೇಡಿ ಓಟವು ಹೆಚ್ಚಿನ ತೀವ್ರತೆಯ ವ್ಯಾಯಾಮದ ಒಂದು ರೂಪವಾಗಿದೆ ಆದ್ದರಿಂದ ಓಟದ ನಂತರ ದೇಹದಲ್ಲಿ ರಕ್ತದ ಹರಿವು ಮತ್ತು ಹೃದಯ ಬಡಿತವು ಸಾಮಾನ್ಯವಾಗಲು ಬಹಳ ಸಮಯ ತೆಗೆದುಕೊಳ್ಳುತ್ತದೆ ನೀವು ತಕ್ಷಣ ಎದ್ದು ನಿಂತಾಗ ಅಥವಾ ಮಲಗಿದಾಗ ನಿಮಗೆ ತಲೆ ಸುತ್ತು ಬರಬಹುದು ಆದ್ದರಿಂದ ನೀವು ಓಡಿದ ನಂತರ ಸ್ವಲ್ಪ ಕಾಲ ನಡೆಯಬಹುದು ಅಥವಾ ಲಘು ವ್ಯಾಯಾಮ ಮಾಡಬಹುದು ಇನ್ನು ತಕ್ಷಣ ನೀರು ಕುಡಿಯಬೇಡಿ ಓಡಿದ ನಂತರ ದೇಹಕ್ಕೆ ಶಕ್ತಿ ಮತ್ತು ಜಲಸಂಚಯನ ಎರಡು ಬೇಕಾಗತ್ತೆ ಆದ್ದರಿಂದ ಓಡುವ ಮೊದಲು ಮತ್ತು ನಂತರ ಸಾಕಷ್ಟು ಪ್ರಮಾಣದ ನೀರನ್ನು ತೆಗೆದುಕೊಳ್ಳಿ ಇದು ದೇಹವನ್ನ ತೇವಾಂಶದಿಂದ ಇಡಲು ಸಹಾಯ ಮಾಡುತ್ತೆ ಆದರೆ ಓಡಿದ ತಕ್ಷಣವೇ ನೀರು ಕುಡಿಯಬೇಡಿ ಯಾಕೆಂದರೆ ಇದು ಅಪಾಯಕಾರಿಯಾಗಬಹುದು ಕನಿಷ್ಠ ಅರ್ಧ ಗಂಟೆಯ ನಂತರ ನೀರು ಕುಡಿಯುವುದು ಉತ್ತಮ ಎನ್ನಲಾಗುತ್ತೆ ಇದರ ಹೊರತಾಗಿ ನೀವು ಗ್ಲುಕೋಸ್ ಮತ್ತು ನೀರಿನಂತಹ ಎಲೆಕ್ಟ್ರೋಲೈಟ್ ಪಾನೀಯಗಳನ್ನು ತೆಗೆದುಕೊಳ್ಳಬಹುದು ಇದು ಸ್ನಾಯುಗಳಿಗೆ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನ ತ್ವರಿತವಾಗಿ ತಲುಪಿಸುತ್ತೆ ಅಲ್ಲದೆ ಬೆಳಗಿನ ಉಪಹಾರ ಮುಖ್ಯ ಜನರು ಓಡಿದ ನಂತರ ನೀರು ಮತ್ತು ಜ್ಯೂಸ್ ಕುಡಿದು ಕೆಲಸಕ್ಕೆ ಹೋಗ್ತಾರೆ ಇದನ್ನ ತಪ್ಪಿಸೋದು ಕೂಡ ಮುಖ್ಯವಾಗಿದೆ ಚಾಲನೆಯಲ್ಲಿರುವಾಗ ಮತ್ತು ಇತರ ಚಟುವಟಿಕೆಗಳಲ್ಲಿ ತೇವಾಂಶದಿಂದಿರುವುದು ಬಹಳ ಮುಖ್ಯ ಅದೇ ರೀತಿ ಓಟದ ನಂತರ ನಿಮ್ಮ ಆಹಾರದ ಬಗ್ಗೆಯೂ ಗಮನ ಹರಿಸಬೇಕು ವ್ಯಾಯಾಮದ ನಂತರ ನಿಮ್ಮ ದೇಹವನ್ನು ಪುನಃ ಶಕ್ತಿಯುತಗೊಳಿಸಲು ವ್ಯಾಯಾಮದ ನಂತರದ ಊಟ ಅತ್ಯಗತ್ಯ ಆದ್ದರಿಂದ ನಿಮ್ಮ ಓಟದ ನಂತರ ಹೆಚ್ಚು ಪ್ರೋಟೀನ್ ಭರಿತ ಆಹಾರವನ್ನು ಸೇವಿಸಿ ಡೆಸ್ಕ್ ಬ್ಯೂರೋ ಜಿ ಕನ್ನಡ ನ್ಯೂಸ್ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ